ಅಲ್ಲೋ ದೋಸ್ತ, ಈ ಗೌಡ್ರ ನಾವು ಅಲ್ಲಿ ಹೋಗಿ ತಿಕ್ಕಾದು, ಉಜ್ಜಾದು, ಹೊಡಿಯಾದು, ಆಮೇಲೆ ತಗೊಂಡು ಇದು ಗುದ್ದುತ್ತಾವಲ್ಲ ದಮ್ಮಸ್, ಅವನ್ನೆಲ್ಲ ಹೇಳಿದ್ರಿ ಇನ್ನು ಇವ್ರು ಹಾರೇ ಬಿಡ್ತಿದ್ರಲ್ಲ.
ಹಾ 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 ಡಂಬಲ್ಸ್
ಬಾ,
ಗೌಡ್ರ, ಆ ಉಣ್ ಕೊಟ್ಟಾಗೇನೋ ಬರೀಲಿ.
ಇವೆಲ್ಲವೂ ನಾವು ಹೇಳಿದ್ವಲ್ರಿ. ಈಗ ಇವು ಮಾಡಾಕ ಸಿಗ್ಲಿದಕ್ ಇಲ್ಲಿ ಕುಂತಾವ್ರಿ, ಸಿಗ್ಲಿದಕ್ಕ.
ಹಂಗ ಹೇಳ್ಬೇಡಲ್ಲ ಗೌಡ್ರ ಮುಂದ, ಹೊಡೆದಾರ ನಮ್ಮನ್ನ.
ಈ ನನ್ನ ಮಕ್ಳು ಜೋರ್ ಇರಂಗ ಕಾಣ್ತೈತಿ. ಮಿಸ್ತ್ರಿಯರೇ, ನಮ್ದೊಂದು ಮಾಡೋದೈತಿ, ಬರ್ತೀರಿ?
ನಾ ಬರ್ತೇನ್ರಿ ಮಾಡಾಕ.
ನಾನು ಬರ್ತೇನ್ರಿ ಮಾಡಾಕ.
ಏನ್ ಮಾಡಾಕ್ ಬರ್ತೀರಿ ಲೇ ಮಂಗಲ್ ಮಕ್ಳ?
ಅಲ್ರಿ ಗೌಡ್ರ, ನೀವ ಈಗ ಅಂದ್ರಲ್ರಿ ಏನ ಮಾಡೋದೈತಿ ಅಂದ, ಅದಕ್ಕ ಹೇಳಾಕತ್ತನ್ರಿ ಅವ.
ಮಾಡೋದ್ರಾಗ ನಾವು ಭಾರಿ ಜೋರ್ ಅದಾವ್ರಿ.
ಹಾ ಜರ ಮಾಡ.
ನಂದ್ ಏನ್ ಮಾಡಾಕ್ ಬರ್ತೀರಿ? ನನ್ನ ಮನಿ ಕೆಲಸ ಮಾಡೋದೈತಿ, ಬರ್ತೀರ ಅಂತ ಕೇಳಿದೆ.
ಏ ಬಾರ, ಟೈಮ್ ಆತ್ ಬಾ.
ಹೋಗೋಣ ಮೇಸ್ತ್ರಿ, ಬಾ ಬಾ ಹೋಗೋಣ. ದೊಡ್ಡ ದೊಡ್ಡ
ಎಲ್ಲಿ ಹೊಂಟ್ರಪ್ಪ? ನಮ್ದೊಂದ್ ಸ್ವಲ್ಪ ಮಾಡೋದಿತ್ತು.
ಮಾಡೋದಿತ್ರಿ. ಏನ್ ಮಾಡೋದಿತ್ತು?
ಗಿಲಾಯ ಗಿಲಾಯ.
ಇವ್ರ ಏನ್ ಸಾಹೇಬ್ರದಾರ, ಮಾಡೋದೈತಿ ಮಾಡೋದೈತಿ ಅಂತೀರಲ್ರಿ. ಗಿಲಾಯ ಅಂತ ಮೊದಲ ಹೇಳ್ಬೇಕು, ಗೊತ್ತಾಗದಲ್ಲ ನಮಗ.
ನೀವು ಮಾಡೋದೈತಿ ಮಾಡೋದೈತಿ ಅನ್ನಕತ್ತಿದ್ರ ನಾವು ಏನೋ ಮಾಡೋದೈತಿ ಅಂತ ತಿಳ್ಕಂತಾವಪ್ಪ, ಹೌದಲ್ಲಪ್ಪ?
ಹಾ
ನೋಡಪ್ಪ ಮೇಸ್ತ್ರಿ, ನಮ್ದಂತ್ರ ಒಂದು ಹಕ್ಕಿ ಮನಿ ಕಟ್ಟಿದೈತಿ. ಒಂದು ಗಿಲಾ ಹೋದ ಏನ್ ಕಾರಣಕ್ಕೂ ಮುಗಿಸ್ಕೊಟ್ಟು ಬಿಡ್ಬೇಕು ನಮ್ಗೆ ನೀವು.
ಹೋ ನೋಡ್ರಿ ಸಾಹೇಬ್ರ, ನೀವು ಬಂದದ್ದೇನ್ ತಪ್ಪಲ್ಲ, ರಂಗಿದ್ ಹಿಡ್ಕೊಂಡ್ಬಿಟ್ಟೇವ್ ನಾವು. ಅಕ್ಕಿದ್ ಮಾಡಿ ಆಮೇಲೆ ನೀವು ಒಂದ್ ಬಂದ್ ಮಾಡ್ತೇವೆ. ಯಾಕ ಫಸ್ಟ್ ಅಕ್ಕಿದ್ ಕೊಟ್ಟು ಬಿಟ್ಟ ಮಾಡ್ರಿ ನಾಡ್ರಿ ಅಂತ ಹೇಳಿ ಗಿಲಾಯ.
ಏ ಪುಣ್ಯಾತ್ಮರ, ಮದ್ದ ರಂಗಿದ್ ಮಾಡಂತ್ರಿ, ಮದ್ದ ನಮ್ದು ಮಾಡ್ರ ಪುಣ್ಯಾತ್ಮರ.
ಓಯ್ ಸಾಹೇಬ್ರ, ಫಸ್ಟ್ಗ ಹೆಣ್ಮಕ್ಳಿಗೆ ಆದ್ಯತೆ ಐತಿ. ನಾವು ಮಾಡೋದ ಫಸ್ಟ್ ಹೆಣ್ಮಕ್ಳದ. ಗೌರ್ಮೆಂಟ ಹೆಣ್ಮಕ್ಳಿಗೆ ಕೊಟ್ಟತಿ, ಬಸ್ಸು ಫ್ರೀ, ಎಲ್ಲ ಫ್ರೀ. ಮತ್ತ ನಾವು ಅವ್ರ ಫಸ್ಟ್ ಅವ್ರದ್ ಮುಗ್ಸ್ಕೊಂಡ ಒಂದೀಟ್ ನಮ್ಮ ಮೇಸ್ತ್ರಿ ಆಕಿ ಕೆಲಸ ಹಿಡ್ದಾನ, ಆಕಿದು ಮುಗಿಯ ಮಟನು ಬಿಡ ಮಗ ಅಲ್ಲ ನಾವು. ನಾ ಹೆಲ್ಪರ್ ಆದ್ರೂ ಗೌರ್ಮೆಂಟ್ ರೂಲ್ಸ್ ಪಾಲಿಸ್ತವೆ. ನಾವ್ ಬರ್ತಾವ ತಗರ್ರಿ.
ಅಕ್ಕಿದ್ ಮುಗ್ಸ ಬಂದ್ ನೀವು ಮಾಡ್ತಾ ಸಾಹೇಬ್ರ, ಬರ್ತಾವ ನಾವು. ಹಾ ಬರ್ರಿ ಬರ್ರಿ ಬರ್ಲ ಬರ.
ಯಾವ್ದ ಚಲೋ ರಂಗಿನ ಹಿಡ್ಕಂದಾರ್ಲೆ ಇವ್ರು. ಇಬ್ರು ಬರೀ ರಂಗಿ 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 ಅಂತಾರ. ಗೌರ್ಮೆಂಟ್ ಹೆಂಗೈತೆ ಹಂಗ ಮಾಡ್ಕಂತಾರ ಅಂತ ಇವ್ರು.
ಒಂದು ಮಲ್ ಕೊಡ್ರಿ, ಒಂದು ಕೇಕ್ ಕೊಡ್ರಿ. ಎಷ್ಟಾತ್ರಿ ನಮ್ದು?
ಹದಿನೈದು.
ನೋಡ್ಕೊಂಡ ಚಿಲ್ರ ಕೊಡ್ರಿ. ಗೌಂಡಿಯರ್ ಎಲ್ಲಾರ ಕಂಡ್ರಿ?
ಎಲ್ಲಿ ಸರ್ಕಲ್ನಾಗ ಹೋದ್ರು ನೋಡ್ರಿ. ಈಗ ಈಗ ಇಲ್ಲೇ ಅಮ್ಮಾಲಿಗೆ ಬಂದು ತೊಗೊಂಡು ಹೋದ್ರು.
ಹೌದ್ರಿ, ಸರಿ ಆಯ್ತು ಬಿಡ್ರಿ.
ಏ ಮೇಸ್ತ್ರಿ, ಎಲ್ಲ ಹಾಳು ಮಾಡ್ಬಿಟ್ ನೋಡಿ ನೀನ್ ಇವತ್ತು.
ಓ ನೋಡ, ಯಾರ ಮಕ ನೋಡಿದ್ವೇನ? ರಂಗಿ ಮನೆ ಕೆಲ್ಸಕ್ ಹೋಗಿದ್ವಿ ಇವತ್ತು, ಆಗ್ಲಿಲ್ಲ ಅದ್ ಕೆಲ್ಸ. ಆಕಿದು ಭಾರಿ ದೊಡ್ಡದೈತಲೆ.
ನಿಮ್ದು ಏನು ಸಣ್ಣದೈತೇನ್ರಿ, ದೊಡ್ಡದೈತಲ್ರಿ?
ಏಯ್ ಏನ್ಲೆ ಅದು
ಪಗಾರ್ರಿ.
ಮಾತಾಡ ಚಂದ ಹೇಳು ಅದನ್ನ.
ನೀನ ಹೇಳಕತ್ತಿದ್ದಲ್ಲ ಲೇ ಮೇಸ್ತ್ರಿ, ದೊಡ್ಡದು ಸಣ್ಣದು ಅಂತಂದು ಹಂಗಾಗಿ ಹೇಳಿದ್ ನಾನು.
ಹೌದಲ್ಲ ಲೇ ಲೇ, ನಾನು ಹೇಳಿದ್ದು ಆಕಿ ಕಡಸ ಮನಿ ದೊಡ್ಡದೈತಿ, ಉಸುಕು ಸ್ವಲ್ಪ ಐತಿ, ಹೆಂಗ್ ಕಟ್ಟೋದು ಅದಕ್ಕೆ ಹೇಳಿದ್ನಲ್ಲ ಆಕಿ ದೊಡ್ಡದೈತಿ ಅಂದು ಮಗನ.
ನಾ ಏನ ತಿಳ್ಕೊಂಡಿದ್ದೆ ಬಿಡಲೇ ಅಪ್ಪ.
ಏಯ್ ಈಗ ಏನಾಗಿಲ್ಲ, ಬಾಳ ಮಾತಾಡ್ಬೇಡ. ಆ ಸರ್ಕಲ್ ಹೋಗ್ಬಾ, ಅಲ್ಲಿ ನೋಡೋಣ ಅಂತ. ಬಾ ಅಂಗಡಿ ಕಡೆ ಹೋಗ್ಬಾ.
ವಾ ಓ ನಡಿ, ಹೋಗ ನಡಿ.
ಏನ್ ಕೆಲ್ಸ ಇಲ್ಲದ್ರಿ ಏನಂತ ಬರ್ಲೆ.
ಏ ಚೀಲ್ರಿ,
ಸರಿಯಪ್ಪ, ಗೌಂಡ್ಯಾರ ಹುಡುಕ್ಬೇಕಾಗೈತಿ. ಒಂದ್ ಮನಿ ಗಿಲಾವ್ ಮಾಡ್ಸೋದೈತಿ. ಎಲ್ಲಿ ಹೋಗ್ಯಾರ ಏನು ಗೌಂಡಿಯರ? ಆ ಸತಿ ಸಿಗೋಲ್ವ, ಅಲ್ಲೇ ಹುಡ್ಕೊಂಡ್ ತಡಿಪ ಅವ್ರನ್ನ. ಅವನವನು ಗೌಂಡಿಯರ್ನ ಹುಡುಕಿ ಹುಡುಕಿ ಸಾಕಾತ್. ಇಲ್ಲೇ ಕುಂತಾರ ಮಂಗ್ಯಾನ ಮಕ್ಳು ಗೌಂಡಿಯರ್. ಹೋಗಿ ಭೇಟಿ ಆಗಾನ ಅವ್ರನ್ನ.
ಊರ ಹಾಳು ಮಾಡಿದ ಗೊಡಪ್ ಬಂದ್ ನೋಡ್ರಿ ಇಲ್ಲ ಅದಕ್ಕ.
ನಮಸ್ಕಾರ ರೀ ಮೇಸ್ತ್ರಿ ಅವ್ರೆ.
ನಮಸ್ಕಾರ ರೀ.
ಯಾಕ್ರಿ ಮೇಸ್ತ್ರಿ ಅವ್ರ ಸುಮ್ಮನೆ ಕುತ್ಕೊಂಡಿರಲ್ಲ?
ಗೌಡ್ರ ಮಾಡಾಕ ಯಾವ ಸಿಕ್ಕಿಲ್ರಿ.
ಹಾ
ಏ ಗೌಡ್ರ, ನೀವ್ ಹಂಗೇನ್ ತಿಳ್ಕೊಬೇಡ್ರಿ, ನಮ್ಮ ಹುಡುಗ ಹೇಳೋಣ ಅಂತ ಹೇಳಿ. ಅವ ಹೇಳಿದ್ ಹಂಗಲ್ಲ, ಮನಿ ಕಟ್ಟವು ಗಿಲೆ ಮಾಡವು ಅದ್ರ ಬಗ್ಗೆ ಹೇಳ್ದ. ಬರ್ರಿ, ಯಾಕೆ ಬಂದದ್ ಗೌಡ್ರ?
ಹೌದ್ರಿ ಮೇಸ್ತ್ರಿ ಅವ್ರ, ನಾ ಏನ ತಿಳ್ಕೊಂಡ್ಬಿಟ್ಟಿದ್ನಲ್ರಿ.
ಅಲ್ಲೋ ದೋಸ್ತ, ಈ ಗೌಡ್ರ ನಾವು ಅಲ್ಲಿ ಹೋಗಿ ತಿಕ್ಕಾದು, ಉಜ್ಜಾದು, ಹೊಡಿಯೋದು, ಆಮೇಲೆ ತಗೊಂಡು ಇದು ಗುದ್ದುತ್ತಾವಲ್ಲ ದಮ್ಮಸ್, ಅವನ್ನೆಲ್ಲ ಹೇಳಿದ್ರಿ ಇನ್ನು ಇವ್ರ ಹಾರೇ ಬೀಳ್ತದ್ರಲ್ಲ.
ಹಾ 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 ಡಂಬಲ್ಸ್
ಬಾ,
ಗೌಡ್ರ, ಆ ಉಣ್ ಕೊಟ್ಟಾಗೇನೋ ಬರೀಲಿ.
ಇವೆಲ್ಲವೂ ನಾವು ಹೇಳಿದ್ವಲ್ರಿ. ಈಗ ಇವು ಮಾಡಾಕ ಸಿಗ್ಲಿದಕ್ ಇಲ್ಲಿ ಕುಂತಾವ್ರಿ, ಸಿಗ್ಲಿದಕ್ಕ.
ಹಂಗ ಹೇಳ್ಬೇಡಲ್ಲ ಗೌಡ್ರ ಮುಂದ, ಹೊಡೆದಾರ ನಮ್ಮನ್ನ. ಆ,
ಈ ನನ್ನ ಮಕ್ಳು ಜೋರ್ ಇರಂಗ ಕಾಣ್ತೈತಿ. ಮೇಸ್ತ್ರಿಯರ, ನಮ್ದೊಂದು ಮಾಡೋದೈತಿ, ಬರ್ತೀರ?
ನಾ ಬರ್ತೇನ್ರಿ ಮಾಡಾಕ.
ನಾನು ಬರ್ತೇನ್ರಿ ಮಾಡಾಕ.
ಏನ್ ಮಾಡಾಕ್ ಬರ್ತೀರಿ ಲೇ ಮಂಗನ ಮಕ್ಳ?
ಅಲ್ರಿ ಗೌಡ್ರ, ನೀವ ಈಗ ಅಂದ್ರಲ್ರಿ ಏನ ಮಾಡೋದೈತಿ ಅಂದ, ಅದಕ್ಕ ಹೇಳಾಕತ್ತನ್ರಿ ಅವ.
ಮಾಡೋದ್ರಾಗ ನಾವು ಭಾರಿ ಜೋರ್ ಅದಾವ್ರಿ.
ಹಾ ಏನ ಮಾಡ.
ನಂದ್ ಏನ್ ಮಾಡಾಕ್ ಬರ್ತೀರಿ? ನನ್ನ ಮನಿ ಕೆಲಸ ಮಾಡೋದೈತಿ, ಬರ್ತೀರ ಅಂತ ಕೇಳಿದೆ.
ಹೌದ್ರಿ ಗೌಡ್ರ, ನಾವು ಮನಿ ಕೆಲ್ಸಕ್ಕ ಅಂತ ಹೇಳಿದ್ದು. ಮತ್ ನೀವೇನ್ ತಿಳ್ಕೊಂಡಿರ್ ದೋಸ್ತ, ಅವ್ರೇನ್ ತಿಳ್ಕೊಂಡಿದ್ರಲ್ಲ?
ಹೌದ್ ಮತ್ತ ಗೌಡ್ರ, ಮತ್ ನೀವೇನ್ ತಿಳ್ಕೊಂಡಿದ್ರಿ?
ಹೌದನ? ನಾ ಏನ ತಿಳ್ಕೊಂಡ್ಬಿಟ್ಟಿದ್ನಲ್ರ.
ತಿಳ್ಕಂತೀರಿ ತಿಳ್ಕಂತೀರಿ, ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾಗಲ್ಲ, ಹೌದಲ್ಲ ದೋಸ್ತ?
ಮತ್ತೇನ ಅಂತಾನಲ್ರಿ ನಿಮ್ ಲೇಬರ್.
ಏನಿಲ್ಲ ಗೌಡ್ರ, ಏ ಸುಮ್ಮಿರಲಿ, ಅವ್ರು ಹಂಗ ತಿಳ್ಕಂತಾರ. ಮನಿ ತೋರ್ಸ್ ನಡ್ರಿ, ಅವ್ನ್ ಕೊಟ್ಟಾಗೇನ ಹಂಗ ನಮ್ ಶಿಷ್ಯ. ನಡ್ರಿ ಹೋಗೋಣ ನಡ್ರಿ, ಎಲ್ಲ.